ಸಾಕು ಮಾಡು ನಿನ್ನ ನೀತಿ. ನೀನಾಡುವ ನುಡಿಗಳನ್ನು ಕೇಳಿದರೆ ಎನ್ ರುದ್ದಡ ಜಾತಿಯೋಳು ಅಡಗಿದ ಕೋಪವನ್ನು ಬಡಿದೆಬ್ಬಿಸಿದಂತಾಯಿತು.
ಅಲ್ಲೇ
ಅದು ಯಾತಕ್ಕೆಂದರೆ ಆ ಬೋಳ ಶಂಕರನ ಮಹಾಬಲವಂತನೆಂದು ನುಡಿದೆಯಲ್ಲ ನಾರಿ, ಈ ಮಾತಿಗೆ ನನಗೆ ಬರುತ್ತಿರುವುದಲ್ಲ.
ನಗು ಬಿಡಲ್ಲ ಪ್ರಾಣಪತಿ.
ಲೇ ಸತಿ, ಆ ಅಪಕರ್ಪತಿಯ ಹಂತ ಬಲವಂತನಾದರೆ ಭಸ್ಮಾಸುರನ ಬಾಧಿಗೆ ತಾಳಲಾರದೆ ಅಡವಿಯನ್ನು ಸೇರಿದನಲ್ಲ. ಲೇ ಸುಂದರಿ,
ಕಾಂತ
ಅಂತ ಜಟ ಜೂಟಲ್ಲಿ ಎನ್ನಂತ ಕಡು ಪರಾಕ್ರಮಿಗೆ ಸರಿಸಾಟಿಯಲ್ಲ ನೆನೆ. ಸಾಕು ಮಾಡು ನಿನ್ನ ಜೂಟಾಟಿಕೆಯ ಸೊಲ್ಲೆ.
ಕಾಂತ, ನನ್ನ ನೀತಿ ಮಾತನ್ನು ಸಾಕು ಮಾಡು ಎಂದು ಹೇಳಿದೆಯ?
ಕಾಂತೆ, ಹೌದು ಕಾಂತೆ,
ನನ್ನ ಮಾತು ಧಿಕ್ಕಾರ ಮಾಡಿ ಹೋಗುವೆಯ?
ಹೌದು ಕಾಂತೆ, ಕಾಂತೆ, ಪ್ರೇರಣೆ
ಕಾಂತ ಪ್ರಿಯ ಕಾಂತ, ನಿನ್ನ ಕೋಪವನ್ನು ಬಿಡೋದಿಲ್ಲವೇ?
ಕಾಂತೆ, ಎಷ್ಟು ಮಾತ್ರಕ್ಕೂ ಬಿಡುವುದಿಲ್ಲ ಸುಂದರಿ,
ಬಿಸಿ ರಕ್ತವಿದೆ ಎಂದು ಹಾರಾಡಬೇಡ.
ಎಷ್ಟು ಮಾತ್ರಕ್ಕೂ ಹಾರಾಡುತ್ತೇನೆ ಸುಂದರಿ.
ಕಾಂತ, ನಿನ್ನನ್ನೇ ನಂಬಿರುವ ನನ್ನ ಕಥೆ ಏನು?
ಕಾಂತೆ, ನನ್ ಅವನನ್ನು ಜಯಿಸದೆ ನಾನು ಮರಳಿ ಬರುವುದಿಲ್ಲ ಸುಂದರಿ.
ಜಯಿಸಿ ಬಂದರಂತೂ ಒಳಿತಾಯ್ತು, ಬರದೆ ಹೋದರೆ
ಎಂತ ಮಾತನ್ನು ನುಡಿಯುತ್ತಿರುವ ಸತಿ, ಗಂಡನ ಸಾವನ್ನೇ ಬಯಸುತ್ತೀರಿ ಅಲ್ಲ.
ಹೇಳಲೆ ಕಾಂತ, ಪ್ರಾಣೇಶ್ವರ, ಹೃದಯೇಶ್ವರ, ಹೇಳುವೆ ಕೇಳು.
ಕಾಂತೆ, ಪ್ರಾಣೇಶ್ವರಿ, ಹೃದಯೇಶ್ವರಿ, ಅದೇನು ಚೆನ್ನಾಗಿ ಹೇಳು.
ಕೋಪವೇಕೆ ತಾಪವೇಕೆ ಮನವನು ಇರುವ ಮಾತೇಕೆ, ಮನೆಗೆ ಬಂದರೆ ಏನು ತೊಂದರೆ, ಬೇಗ ಬಾ ನಂದೊರೆ ಪ್ರಿಯ, ಬೇಗ ಬಾ ನಂದೊರೆ. ಪ್ರಿಯ, ಶ್ರೀಹರಿಯೊಳು ನಿನ್ನ ಪಂಥವು ಸಾಗಲಾಗದು ತಿಳಿ.
ನಮ್ಮನ್ನು ಎದುರಾಕಿಕೊಂಡಿದ್ದವನೇ ತಪ್ಪು.
ಶ್ರೀಹರಿಯಳು ನಿನ್ನಯ ಪಂಥ ಎಂದು ಸಾಗದು ಕೇಳೋ ಕಾಂತ.
ಶ್ರೀ ಹರಿಯಳು ನಿನ್ನಯ ಪಂಥ ಎಂದು ಸಾಗದು ಕೇಳೋ ಕಾಂತ, ನಂಬು ನೀ ಮಾತನ, ನಂಬು ನೀ ಮಾತನ. ಎನ್ನ ಮಾತು ಕೇಳ ನೀನ, ಹೇಳುವೆನು ನಿನಗೆ ನಾನ. ಎನ್ನ ಮಾತು ಕೇಳ ನೀನ, ಹೇಳುವೆನು ನಿನಗೆ ನಾನ. ಎನ್ನಯ ಮಾತನು ಆಲಿಸು ನೀನಿನು. ಆ ಆ ಆ ಕೋಪವೇಗೆ ತಾಪವೇಗೆ ಮನವನೊಯ್ಯುವ ಮಾತೇಗೆ, ಮನೆಗೆ ಬಂದರೆ ಏನು ತೊಂದರೆ, ಬೇಗ ಬಾ ನಂದೊರೆ ಪ್ರಿಯ, ಬೇಗ ಬಾ ನಂದೊರೆ. ಪ್ರಾಣೇಶ್ವರ, ಹೃದಯೇಶ್ವರ, ಎನ್ನ ಮನವು ನೋಯುವ ಮಾತನ್ನು ಮಾತ್ರ ನೀನು ಮಾತನಾಡಬೇಡ.
ಪ್ರಾಣೇಶ್ವರಿ, ಹೃದಯೇಶ್ವರಿ, ಯಾತಕ್ಕೆ ಮಾತನಾಡಬಾರದು?
ಶ್ರೀಹರಿಯ ನಿನ್ನ ಪಂಥವು ಎಷ್ಟು ಮಾತ್ರಕ್ಕೂ ಸಾಗಲಾರದೆಂದು ತಿಳಿದುಕೋ.
ಯಾತಕ್ಕೆ ಸಾಗುವುದಿಲ್ಲ ಸುಂದರಿ?
ಕಾಂತ, ತ್ರಿಮೂರ್ತಿಗಳಲ್ಲಿ ಶ್ರೇಷ್ಠನು ಆ ವಿಷ್ಣು.
ಕಾಂತೆ, ದಾನವರಲ್ಲಿ ಮಹಾಶ್ರೇಷ್ಠರು ನಾವು.
ಕಾಂತ, ಆದ್ದರಿಂದ ನಿನ್ನ ಹಠವನ್ನು ಬಿಡು, ಎನ್ನೊಂದಿಗೆ ಅರಮಂದಿರಕ್ಕೆ ಬಾ ಪ್ರಿಯ, ಮುಗಿವೆನು ನಿನಗೆ ಕೈಯ.
ಕಾಂತೆ, ಎಷ್ಟು ಮಾತ್ರಕ್ಕೂ ಬಿಡುತ್ತ ಆ ಹೇ ಕಾಂತೆ, ನಾನೆಷ್ಟೇ ಬಗೆಯಿಂದ ಹೇಳಿದರೂ ನಿಲ್ಲ ಬಿಡಲಿಲ್ಲ ನಿನ್ನ ಮನದ ಭ್ರಾಂತೆ.
ಹೌದು,
ಹಾಗಾದರೆ ಇನ್ನೊಮ್ಮೆ ಹೇಳು, ಕಿವಿಗೊಟ್ಟು ಕೇಳು, ಜಾಗ್ರತೆ.
ಏನದು?